ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. pakistan ಈ ಹೆಸರು ಕೇಳಿದ್ರೇನೆ ಮೈ ಉರಿಯುತ್ತೆ. ಒಂದು ಕ್ರಿಕೆಟ್ ಮ್ಯಾಚಲ್ಲೇ ಈ ದೇಶದ ವಿರುದ್ಧ ಭಾರತ ಸೋಲುತ್ತೆ ಅಂದ್ರೆ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಇಂಥ ಪಾಕಿಸ್ತಾನದ ಜೊತೆ ಭಾರತ ಮಂಡಿಯೂರಿ ಹೂ ಕೊಟ್ಟು ಫ್ರೆಂಡ್ಶಿಪ್ ಮಾಡ್ಬೇಕಾ? ಹಂದಿಗಳನ್ನ ಎಲ್ಲಿಡ್ಬೇಕೋ ಅಲ್ಲೇ ಇಡಬೇಕು. ಮನೆಯೊಳಗೆ ಕರ್ಕೊಂಡ್ ಬಂದ್ರೂ ಅದರ ಗಲೀಜು ಬುದ್ಧಿ ಬಿಡೋದಿಲ್ಲ. pakistan ಬೇರೆ ಅಲ್ಲ, ಹಂದಿ ಬೇರೆ ಅಲ್ಲ, ಎರಡು ಒಂದೇ ಜಾತಿ. ಇಂಥ ಪಾಕಿಸ್ತಾನದ ಜೊತೆಗೆ ಭಾರತ ಯುದ್ಧ ಮಾಡೋದ್ರಲ್ಲಿ ಮಾತುಕತೆ ನಡೆಸಿ ಫ್ರೆಂಡ್ಶಿಪ್ ಮಾಡ್ಕೊಳ್ಬೇಕಂತೆ. ಇಲ್ಲಾಂದ್ರೆ ಕಾಶ್ಮೀರ ಇನ್ನೊಂದು ಗಾಜಾ ಆಗತ್ತಂತೆ. ಇದೊಂಥರ ವಾರ್ನಿಂಗೇ ಬಿಡಿ. ಭಾರತ ಸರ್ಕಾರ ಪಾಕಿಸ್ತಾನದ ಮುಂದೆ ಮಂಡಿಯೂರಿ ಸ್ನೇಹವನ್ನ ಕೇಳ್ಬೇಕಂತೆ, ಇಲ್ಲಾಂದ್ರೆ ಭಾರತಕ್ಕೆ ಮುಂದೆ ದೊಡ್ಡ ಸಮಸ್ಯೆ ಆಗತ್ತೆ. ಹೀಗಂತ ಹೇಳಿದ್ದು ಯಾವನೋ ಪಾಕಿಸ್ತಾನದವನಲ್ಲ, ಭಾರತದ ಅನ್ನ ತಿಂದು ಐದೈದು ಸಲ ಜಮ್ಮು ಕಾಶ್ಮೀರದ ಸಿಎಂ ಆಗಿ ಅಧಿಕಾರ ಅನುಭವಿಸಿದ farooqabdullah. ಅಪ್ಪ ಮಾಜಿ ಸಿಎಂ, ತಾನು ಕೂಡ ಐದು ಸಲ ಸಿಎಂ ಆಗಿದ್ದಾನೆ. ಮಗನು ಮುಖ್ಯಮಂತ್ರಿ ಆದವನು. ಸ್ವಾತಂತ್ರ್ಯ ನಂತರ ಕಾಶ್ಮೀರವನ್ನ ಹೆಚ್ಚು ಆಳಿದ್ದೇ ಈ ಫ್ಯಾಮಿಲಿ. ಆದ್ರೆ ಈತನ ನಿಯತ್ತು ಭಾರತಕ್ಕಿಂತ ಪಾಕಿಸ್ತಾನಕ್ಕೇ ಜಾಸ್ತಿ. ಪಾಕಿಸ್ತಾನದ ಮೇಲೆ, ಭಯೋತ್ಪಾದಕರ ಮೇಲೆ ಈತನಿಗೆ ಎಲ್ಲಿಲ್ಲದ ಪ್ರೀತಿ. ಪದೇ ಪದೇ ಭಾರತ ಪಾಕಿಸ್ತಾನದ ಜೊತೆ ಸ್ನೇಹ ಬೆಳೆಸಬೇಕು ಅಂತ ಹೇಳ್ತಾನೇ ಇರ್ತಾನೆ. ಒಂದು ಸಲ amithshah ಅವರು ಸರಿಯಾಗಿ ಕೌಂಟರ್ ಕೊಟ್ಟಿದ್ರು. ನಾವು ಕಾಶ್ಮೀರದ ಯುವಕರನ್ನ ಮಾತಾಡಿಸ್ತೀವಿ, ಅವರ ಸಮಸ್ಯೆ ಆಲಿಸ್ತೀವಿ, ಪಾಕಿಸ್ತಾನದ ಜೊತೆಗೆ ನಮ್ಗ್ಯಾಕೆ ಫ್ರೆಂಡ್ಶಿಪ್ ಅಂತ ಹೇಳಿದ್ರು. ಅಷ್ಟು ಸಾಕಾಗಿಲ್ಲ ಅನ್ಸುತ್ತೆ. ಮತ್ತೆ ಈಗ ಅಟಲ್ಜಿ ಮಾತನ್ನ ಇಟ್ಕೊಂಡು ಬಂದಿದ್ದಾರೆ. atalbiharivajpayee ಅವರು ಹೇಳ್ತಿದ್ರು, ಸ್ನೇಹಿತರನ್ನ ಬದಲಾಯಿಸಬಹುದೇ ಹೊರತು ನೆರೆಹೊರೆಯವರನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಈ ಮಾತನ್ನ ಇಟ್ಕೊಂಡು ಪಾಕಿಸ್ತಾನದ ಜೊತೆಗೆ ಸಮಸ್ಯೆ ಪರಿಹಾರ ಆಗ್ಬೇಕು ಅಂದ್ರೆ ಭಾರತ ಅವ್ರ ಜೊತೆ ಮಾತಾಡ್ಬೇಕಂತೆ. ಪಾಕಿಸ್ತಾನವೇ ತಯಾರಿರ್ಬೇಕಾದ್ರೆ ಭಾರತಕ್ಕೆ ಹಿಂಜರಿಯೋ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಅದೇನೋ ಫಾರೂಕ್ನಂತಹ ತುಂಬಾ ಭಾರತದ ರಾಜಕಾರಣಿಗಳಿಗೆ ಪಾಕಿಸ್ತಾನದ ಮೇಲೆ ಸಿಕ್ಕಾಪಟ್ಟೆ ಲವ್. ಫಾರೂಕ್ ಬಾಯಲ್ಲೇ ಕೇಳಿ ಅದನ್ನ.
ये मिलिटेंसी का मामला जो है ये ऐसे खत्म नहीं होने वाला। जो आसमान से बोल रहे हैं कि मिलिटेंसी खत्म हो गई, ये हो गया, वो हो गया, उनसे मैं बार बार ये कहता हूं ये खत्म नहीं होगी जब तक वो माहौल नहीं बनाया जाए जिसमें एक बातचीत का रास्ता निकाला जाए और उस रास्ते उस रास्ते में, और आज वो मुल्क तैयार है बातचीत करने के लिए, उनसे बातचीत करके वो रास्ता निकालना पड़ेगा जिससे ये बंद हो जाए।
ಅಷ್ಟಕ್ಕೂ ಮಾತುಕತೆ ಮಾಡಿಕೊಂಡು ಫ್ರೆಂಡ್ಶಿಪ್ ಮಾಡೋ ಅಗತ್ಯ ಏನಿದೆ? ಬಿಕಾರಿ ದೇಶದಿಂದ ನಮ್ಗೆ ಆಗ್ಬೇಕಾಗಿದ್ದಾದ್ರು ಏನು? ಇದಕ್ಕಿಂತ ಹಿಂದೆ ಬೇಕಾದಷ್ಟು ಮಾತುಕತೆ ಆಗಿತ್ತಲ್ವಾ? ಏನಾಗಿತ್ತು ಆಗೆಲ್ಲ? ಟ್ರೈನ್ ಕಳ್ಸಿದ್ರೆ ಟ್ರೈನಲ್ಲೇ ಬಾಂಬ್ ಇಟ್ಟು ಕಳ್ಸಿದವ್ರು ನೀವು. ಇಂಥ ಕಂತ್ರಿಗಳ ಜೊತೆಗೆ ಎಂಥ ಸ್ನೇಹ ಬೆಳೆಸ್ಬೇಕು? ಈಗ್ಲೂ ಬಿಕಾರಿಯಾಗಿ ಭಿಕ್ಷೆ ಬೇಡ್ತಿದ್ರು ಕೂಡ ಆ ದೇಶ ದುರ್ಬುದ್ಧಿಯನ್ನ ಬಿಡ್ಲಿಲ್ಲ. ಕಾಶ್ಮೀರದ ಕಣಿವೆಯಲ್ಲಿ ಉಗ್ರ ಚಟುವಟಿಕೆಯನ್ನ ನಡೆಸ್ತಾನೆ ಇದೆ. ಆ ಉಗ್ರರ ಕೈಗೆ ಚೀನಾದ ಸುಧಾರಿತ ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದು ಯಾರು? ಇದೆಲ್ಲ ಪಾಕ್ ಸರ್ಕಾರಕ್ಕೆ ಗೊತ್ತಿಲ್ವಾ? ಚೈನಾದಿಂದ ಬರುವ ಶಸ್ತ್ರಾಸ್ತ್ರಗಳನ್ನ pakistan ಸೇನೆಯೇ ಖುದ್ದಾಗಿ ಲಷ್ಕರ್, ಜೈಷ್ ಎ ಮೊಹಮ್ಮದ್ ಅಂತಹ ಸಂಘಟನೆಗಳಿಗೆ ಕೊಟ್ಟು ಕಾಶ್ಮೀರದಲ್ಲಿ ಭಯೋತ್ಪಾದನಾ ಕೃತ್ಯಗಳನ್ನ ನಡೆಸ್ತಾ ಇದೆ. ಭಾರತದ ಗಮನವನ್ನ ಕಾಶ್ಮೀರದ ಕಡೆ ಹೋಗುವಂತೆ ಮಾಡಿ ಚೀನಾ ladakh ಮೇಲೆ ಕಣ್ಣಿಟ್ಟುಕೊಂಡು ಕೂತಿದೆ. ಯಾವಾಗ್ಲೂ ಭಾರತದ ವಿರುದ್ಧ ಮಸಲತ್ತು ನಡೆಸೋ ಈ ಕುತಂತ್ರಿ ದೇಶದ ಸ್ನೇಹ ನಮಗೆ ಬೇಕಾ? farooqabdullah ಅವರೇ, ನಿಮಗೆ ಪಾಕಿಸ್ತಾನದ ಸ್ನೇಹ ಇಷ್ಟ ಇರಬಹುದು, ಭಾರತಕ್ಕಿಂತ ಜಾಸ್ತಿ ಪಾಕಿಸ್ತಾನದ ಮೇಲೆಯೇ ಜಾಸ್ತಿ ಪ್ರೀತಿ ಕೂಡ ಇರಬಹುದು. ಆದ್ರೆ ನಾವು ನಿಜವಾದ ಭಾರತೀಯರು ಯಾವತ್ತೂ ಕೂಡ ಪಾಕಿಸ್ತಾನದ ಜೊತೆಗೆ ಸ್ನೇಹ ಬಯಸೋದಿಲ್ಲ. ಅದರಲ್ಲೂ ಮೋದಿಯಂಥ ಬಲಿಷ್ಠ ನಾಯಕ ಆ ಚಿಲ್ಲರೆ ದೇಶದ ಮುಂದೆ ಮಂಡಿಯೂರಿ ಸ್ನೇಹಕ್ಕಾಗಿ ಬೇಡ್ಕೊಳ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.